ನೋಡಿ, ಈಗ ಕಾಫಿ ಬೆಳೆಗಾರರಿಗೆ ಅದರಲ್ಲೂ ಕೊಡಗುನಲ್ಲಿ ಕಾಲ ಕಾಲಕ್ಕೆ ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಮೊಬೈಲ್ ಆ್ಯಪ್ ಬೇಕಾಗಿತ್ತು. ಇದೀಗ ಬೆಳೆಗಾರರಿಗೆ ಆ ಆ್ಯಪ್ ಲಭ್ಯವಾಗಲಿದೆ. ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಬೆಳೆ ಆ್ಯಪ್ ಬಿಡುಗಡೆ ಮಾಡಲಾಯಿತು. ಈ ಕುರಿತಾದಂಥ ಇನ್ನಷ್ಟು ಡೀಟೇಲ್ಸ್ ಇಲ್ಲಿದೆ.
ಕಾಫಿ ಬೆಳೆಗಾರರ ಸಮಸ್ಯೆ ಮುಕ್ತಿಗೆ Crop App, Coorg Institute of ಟೆಕ್ನಾಲಜಿಯಿಂದ app. Kodagu ಜಿಲ್ಲೆಯಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಕ್ರಾಪ್ ಆ್ಯಪ್ ಅನ್ನ ಲೋಕಾರ್ಪಣೆ ಮಾಡಲಾಗಿದೆ. ಪೊನ್ನಂಪೇಟೆಯ ಹಳ್ಳಿಗಟ್ಟು ಗ್ರಾಮದಲ್ಲಿರುವ ಸಿಐಟಿ ಕಾಲೇಜಿನಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದರಾದ Yaduveer Wadiyar ಲೋಕಾರ್ಪಣೆ ಮಾಡಿದ್ದಾರೆ. ಕಾಫಿ ಬೆಳೆಗಾರರಿಗೆ ಈ ಆ್ಯಪ್ ಮೂಲಕ ಕಾಲಕಾಲಕ್ಕೆ ಎಲ್ಲ ಮಾಹಿತಿ ಲಭ್ಯವಾಗಲಿದೆ.
ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇವತ್ತು ಒಂದು ಇನ್ಕ್ಯುಬೇಷನ್ ಸೆಂಟರು, ರೋಬೋಟಿಕ್ ಸೆಂಟರನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ. ನಂತರ ಕಾಫಿ ಕೇರ್ ಆ್ಯಪ್ ಅಂತ ಒಂದು ಹೊಸ ಆ್ಯಪನ್ನು ಕೂಡ ಅದರ ಇನಾಗ್ರೇಷನ್ ಮಾಡಿದ್ದೀವಿ. ಅತ್ಯಂತ ಸಂತೋಷದ ವಿಷಯ, ಇಲ್ಲಿ ನಮ್ಮ ಕೊಡಗುವಲ್ಲೇ ಕೊಡಗಿನ ಸಮಸ್ಯೆದ ಪರಿಹರಿಸೋದಕ್ಕಾಗಿ ಇಲ್ಲಿ ಒಂದು ಸಂಸ್ಥೆಯನ್ನು ಶುರು ಮಾಡಿ ಮತ್ತು ಇಲ್ಲಿ ಎಂಜಿನಿಯರಿಂಗ್ ಮೂಲಕ ಮತ್ತು ಏನು ಇನೋವೇಷನ್ ಇದೆ ಅದರ ಮೂಲಕ ಇಂಥ ಒಳ್ಳೆ ಪರಿಹಾರ ಕೊಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ಉಪಕ್ರಮ.
ಇದೇ ಕಾಲೇಜು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಇದೇ ಮೊದಲ ಬಾರಿಗೆ ಈ ಕಾಲೇಜಿನಲ್ಲಿ ರೋಬೋಟಿಕ್ ಕೇಂದ್ರವನ್ನ ಲೋಕಾರ್ಪಣೆ ಮಾಡಲಾಗಿದೆ. ಸಂಸದ ಯದುವೀರ್ ಇದಕ್ಕೆ ಚಾಲನೆ ನೀಡಿ ಮಾಹಿತಿಯನ್ನ ಪಡ್ಕೊಂಡ್ರು.
ನಾವು ಕಾಫಿ ಕ್ರಾಪ್ ಕೇರ್, ಅದೊಂದು ಮೊಬೈಲ್ ಆ್ಯಪ್. ಈ ಮೊಬೈಲ್ ಆ್ಯಪ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿದರೆ, ನಮ್ಮ coffee growing areas of Chikmagalur, Sakleshpur, Kodagu ಕೊಡಗಿಗೆ ನಮ್ಮ ಪ್ಲಾಂಟರ್ಸ್ಗೆ ಕಾಫಿ ಹೇಗೆ ಫರ್ಟಿಲೈಸರ್ ಮಿಕ್ಸ್ ಮಾಡಬೇಕು, ಎಷ್ಟು ಚೀಲ ಕಾಫಿ ನಿಮಗೆ ಇಷ್ಟು ಮೂವತ್ತು ಚೀಲ ಕಾಫಿ ಬೇಕು ಅಂತ ಹೇಳಿದರೆ ನೀವು ಅದಕ್ಕೆ ಕರೆಕ್ಟಾಗಿ ಎಷ್ಟು ಎನ್ ಪಿ ಕೆ ಕೊಡಬೇಕು, ಅದು ಪ್ರಯೋಜನ ಆಗ್ತದೆ.
ಒಟ್ನಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಇಪ್ಪತ್ತೈದು ವರ್ಷದ ಹಿಂದೆ ಸ್ಥಾಪನೆಯಾದ Coorg Institute of Technology college ರಾಜ್ಯದಲ್ಲಿಯೇ ಉತ್ತಮ ಕಾಲೇಜು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರೋದು ಮಾತ್ರ ವಿಶೇಷ. ಅನುಕಾರ್ಯಪ್ಪ ಬೆಳ್ಳೂರ್, republic kannada, ಕೊಡಗು.
ನೋಡಿ, ಈಗ ಕಾಫಿ ಬೆಳೆಗಾರರಿಗೆ ಅದರಲ್ಲೂ ಕೊಡಗುನಲ್ಲಿ ಕಾಲ ಕಾಲಕ್ಕೆ ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಮೊಬೈಲ್ ಆ್ಯಪ್ ಬೇಕಾಗಿತ್ತು. ಇದೀಗ ಬೆಳೆಗಾರರಿಗೆ ಆ ಆ್ಯಪ್ ಲಭ್ಯವಾಗಲಿದೆ. ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಬೆಳೆ ಆ್ಯಪ್ ಬಿಡುಗಡೆ ಮಾಡಲಾಯಿತು. ಈ ಕುರಿತಾದಂಥ ಇನ್ನಷ್ಟು ಡೀಟೇಲ್ಸ್ ಇಲ್ಲಿದೆ.
ಕಾಫಿ ಬೆಳೆಗಾರರ ಸಮಸ್ಯೆ ಮುಕ್ತಿಗೆ Crop App, Coorg Institute of ಟೆಕ್ನಾಲಜಿಯಿಂದ app. Kodagu ಜಿಲ್ಲೆಯಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಕ್ರಾಪ್ ಆ್ಯಪ್ ಅನ್ನ ಲೋಕಾರ್ಪಣೆ ಮಾಡಲಾಗಿದೆ. ಪೊನ್ನಂಪೇಟೆಯ ಹಳ್ಳಿಗಟ್ಟು ಗ್ರಾಮದಲ್ಲಿರುವ ಸಿಐಟಿ ಕಾಲೇಜಿನಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದರಾದ Yaduveer Wadiyar ಲೋಕಾರ್ಪಣೆ ಮಾಡಿದ್ದಾರೆ. ಕಾಫಿ ಬೆಳೆಗಾರರಿಗೆ ಈ ಆಪ್ ಮೂಲಕ ಕಾಲಕಾಲಕ್ಕೆ ಎಲ್ಲ ಮಾಹಿತಿ ಲಭ್ಯವಾಗಲಿದೆ.
ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇವತ್ತು ಒಂದು ಇನ್ಕ್ಯುಬೇಷನ್ ಸೆಂಟರು, ರೊಬೊಟಿಕ್ ಸೆಂಟರನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ. ನಂತರ ಕಾಫಿ ಕೇರ್ ಆ್ಯಪ್ ಅಂತ ಒಂದು ಹೊಸ ಆ್ಯಪನ್ನು ಕೂಡ ಅದರ ಇನಾಗ್ರೇಷನ್ ಮಾಡಿದ್ದೀವಿ. ಅತ್ಯಂತ ಸಂತೋಷದ ವಿಷಯ, ಇಲ್ಲಿ ನಮ್ಮ ಕೊಡಗುವಲ್ಲೇ ಕೊಡಗಿನ ಸಮಸ್ಯೆದ ಪರಿಹರಿಸೋದಕ್ಕಾಗಿ ಇಲ್ಲಿ ಒಂದು ಸಂಸ್ಥೆಯನ್ನು ಶುರು ಮಾಡಿ ಮತ್ತು ಇಲ್ಲಿ ಎಂಜಿನಿಯರಿಂಗ್ ಮೂಲಕ ಮತ್ತು ಏನು ಇನೋವೇಷನ್ ಇದೆ ಅದರ ಮೂಲಕ ಇಂಥ ಒಳ್ಳೆ ಪರಿಹಾರ ಕೊಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ಉಪಕ್ರಮ.
ಇದೇ ಕಾಲೇಜು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಇದೇ ಮೊದಲ ಬಾರಿಗೆ ಈ ಕಾಲೇಜಿನಲ್ಲಿ ರೋಬೋಟಿಕ್ ಕೇಂದ್ರವನ್ನ ಲೋಕಾರ್ಪಣೆ ಮಾಡಲಾಗಿದೆ. ಸಂಸದ ಯದುವೀರ್ ಇದಕ್ಕೆ ಚಾಲನೆ ನೀಡಿ ಮಾಹಿತಿಯನ್ನ ಪಡ್ಕೊಂಡ್ರು.
ನಾವು ಕಾಫಿ ಕ್ರಾಪ್ ಕೇರ್ ಅದೊಂದು ಮೊಬೈಲ್ ಆ್ಯಪ್. ಈ ಮೊಬೈಲ್ ಆ್ಯಪ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿದರೆ, ನಮ್ಮ coffee growing areas of Chikmagalur, Sakleshpur, Kodagu ಕೊಡಗಿಗೆ ನಮ್ಮ ಪ್ಲಾಂಟರ್ಸ್ಗೆ ಕಾಫಿ ಹೇಗೆ ಫರ್ಟಿಲೈಸರ್ ಮಿಕ್ಸ್ ಮಾಡಬೇಕು, ಎಷ್ಟು ಚೀಲ ಕಾಫಿ ನಿಮಗೆ ಇಷ್ಟು ಮೂವತ್ತು ಚೀಲ ಕಾಫಿ ಬೇಕು ಅಂತ ಹೇಳಿದರೆ ನೀವು ಅದಕ್ಕೆ ಕರೆಕ್ಟಾಗಿ ಎಷ್ಟು ಎನ್ ಪಿ ಕೆ ಕೊಡಬೇಕು, ಅದು ಪ್ರಯೋಜನ ಆಗ್ತದೆ.
ಒಟ್ನಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಇಪ್ಪತ್ತೈದು ವರ್ಷದ ಹಿಂದೆ ಸ್ಥಾಪನೆಯಾದ Coorg Institute of Technology college ರಾಜ್ಯದಲ್ಲಿಯೇ ಉತ್ತಮ ಕಾಲೇಜು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರೋದು ಮಾತ್ರ ವಿಶೇಷ.
Anukaryappa Bellur, Republic Kannada, Kodagu.
ನೋಡಿ, ಈಗ ಕಾಫಿ ಬೆಳೆಗಾರರಿಗೆ ಅದರಲ್ಲೂ ಕೊಡಗುನಲ್ಲಿ ಕಾಲ ಕಾಲಕ್ಕೆ ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಮೊಬೈಲ್ ಆ್ಯಪ್ ಬೇಕಾಗಿತ್ತು. ಇದೀಗ ಬೆಳೆಗಾರರಿಗೆ ಆ ಆ್ಯಪ್ ಲಭ್ಯವಾಗಲಿದೆ. ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಬೆಳೆ ಆ್ಯಪ್ ಬಿಡುಗಡೆ ಮಾಡಲಾಯಿತು. ಈ ಕುರಿತಾದಂಥ ಇನ್ನಷ್ಟು ಡೀಟೇಲ್ಸ್ ಇಲ್ಲಿದೆ.
ಕಾಫಿ ಬೆಳೆಗಾರರ ಸಮಸ್ಯೆ ಮುಕ್ತಿಗೆ Crop App, Coorg Institute of ಟೆಕ್ನಾಲಜಿಯಿಂದ app. Kodagu ಜಿಲ್ಲೆಯಲ್ಲಿ ಕಾಫಿ ಬೆಳೆಗಾರರ ಅನುಕೂಲಕ್ಕಾಗಿ ಕಾಫಿ ಕ್ರಾಪ್ ಆ್ಯಪ್ ಅನ್ನ ಲೋಕಾರ್ಪಣೆ ಮಾಡಲಾಗಿದೆ. ಪೊನ್ನಂಪೇಟೆಯ ಹಳ್ಳಿಗಟ್ಟು ಗ್ರಾಮದಲ್ಲಿರುವ ಸಿಐಟಿ ಕಾಲೇಜಿನಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದರಾದ Yaduveer Wadiyar ಲೋಕಾರ್ಪಣೆ ಮಾಡಿದ್ದಾರೆ. ಕಾಫಿ ಬೆಳೆಗಾರರಿಗೆ ಈ ಆ್ಯಪ್ ಮೂಲಕ ಕಾಲಕಾಲಕ್ಕೆ ಎಲ್ಲ ಮಾಹಿತಿ ಲಭ್ಯವಾಗಲಿದೆ.
ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇವತ್ತು ಒಂದು ಇನ್ಕ್ಯುಬೇಷನ್ ಸೆಂಟರು, ರೊಬೊಟಿಕ್ ಸೆಂಟರನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ. ನಂತರ ಕಾಫಿ ಕೇರ್ ಆ್ಯಪ್ ಅಂತ ಒಂದು ಹೊಸ ಆ್ಯಪನ್ನು ಕೂಡ ಅದರ ಇನಾಗ್ರೇಷನ್ ಮಾಡಿದ್ದೀವಿ. ಅತ್ಯಂತ ಸಂತೋಷದ ವಿಷಯ, ಇಲ್ಲಿ ನಮ್ಮ ಕೊಡಗುವಲ್ಲೇ ಕೊಡಗಿನ ಸಮಸ್ಯೆದ ಪರಿಹರಿಸೋದಕ್ಕಾಗಿ ಇಲ್ಲಿ ಒಂದು ಸಂಸ್ಥೆಯನ್ನು ಶುರು ಮಾಡಿ ಮತ್ತು ಇಲ್ಲಿ ಎಂಜಿನಿಯರಿಂಗ್ ಮೂಲಕ ಮತ್ತು ಏನು ಇನೋವೇಷನ್ ಇದೆ ಅದರ ಮೂಲಕ ಇಂಥ ಒಳ್ಳೆ ಪರಿಹಾರ ಕೊಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ಉಪಕ್ರಮ.
ಇದೇ ಕಾಲೇಜು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಇದೇ ಮೊದಲ ಬಾರಿಗೆ ಈ ಕಾಲೇಜಿನಲ್ಲಿ ರೋಬೋಟಿಕ್ ಕೇಂದ್ರವನ್ನ ಲೋಕಾರ್ಪಣೆ ಮಾಡಲಾಗಿದೆ. ಸಂಸದ ಯದುವೀರ್ ಇದಕ್ಕೆ ಚಾಲನೆ ನೀಡಿ ಮಾಹಿತಿಯನ್ನ ಪಡ್ಕೊಂಡ್ರು.
ನಾವು ಕಾಫಿ ಕ್ರಾಪ್ ಕೇರ್ ಅದೊಂದು ಮೊಬೈಲ್ ಆ್ಯಪ್. ಈ ಮೊಬೈಲ್ ಆ್ಯಪ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿದರೆ, ನಮ್ಮ coffee growing areas of Chikmagalur, Sakleshpur, Kodagu ಕೊಡಗಿಗೆ ನಮ್ಮ ಪ್ಲಾಂಟರ್ಸ್ಗೆ ಕಾಫಿ ಹೇಗೆ ಫರ್ಟಿಲೈಸರ್ ಮಿಕ್ಸ್ ಮಾಡಬೇಕು, ಎಷ್ಟು ಚೀಲ ಕಾಫಿ ನಿಮಗೆ ಇಷ್ಟು ಮೂವತ್ತು ಚೀಲ ಕಾಫಿ ಬೇಕು ಅಂತ ಹೇಳಿದರೆ ನೀವು ಅದಕ್ಕೆ ಕರೆಕ್ಟಾಗಿ ಎಷ್ಟು ಎನ್ ಪಿ ಕೆ ಕೊಡಬೇಕು, ಅದು ಪ್ರಯೋಜನ ಆಗ್ತದೆ.
ಒಟ್ನಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಇಪ್ಪತ್ತೈದು ವರ್ಷದ ಹಿಂದೆ ಸ್ಥಾಪನೆಯಾದ Coorg Institute of Technology college ರಾಜ್ಯದಲ್ಲಿಯೇ ಉತ್ತಮ ಕಾಲೇಜು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರೋದು ಮಾತ್ರ ವಿಶೇಷ. Anukaryappa Bellur, Republic Kannada, Kodagu.